ಉಟ್ಕೊಂಡು ಹೋದು, ತಿಂಡಿ ಓಣ್ಯಾಗ ಹೋದೆವು. ಹೋಗ್ಬಿಡು, ಆ ಮನೆ ಮುಂದೆ ಹೋಗಿ ಗಾಡಿ ನಿಂತು. ಆಕಿ ಅಣ್ಣನ ಹೆಂಡತಿ, ಆಕೆ ಏನಿದ್ದಲ್ಲ, ನಮ್ಮ ಗಾಡ್ಯಾಗಿದ್ದಳ ಆಕೆ. ಭಾಳ ಮತ್ತೊಮ್ಮೆ ಬರ್ತೀನಿ. ಯಾರಪ್ಪ ನೀನು ಅಂದರು. ನಿಮ್ಮ ಅಣ್ಣ ತಂಗಿ ನಾನು ಅಂದೆ. ನನಗೆ ಹುಟ್ಟ ಅಣ್ಣನೂ ಇಲ್ಲ, ಎಲ್ಲಿ ನೀ ಎಲ್ಲಿ ಬಂದೆ ಅಂದಳು ಆಕೆ. ಇಲ್ಲವ, ಇಂದ ಬಂದ ನೀ ಬಾಳ ತೆಗಿ ಎಲ್ಲ ಹೋಗಿ ಬನ್ನಿ. ಮತ್ತು ನೀನು ಕಾಶಿ ವಿಶ್ವನಾಥನ ಭಕ್ತರವ, ಆ ವಿಶ್ವನಾಥ ನನ್ನ ತಂದೆ ಆಗ್ಬೇಕು ತಂಗಿ, ನೀನು ಮಗಳಾಗಬೇಕು. ಅಣ್ಣ ತಂಗಿ ನಿನಗೆ ನೆನಪಿಲ್ಲ ತೆಗಿ ಬಾಳ. ಮೇ ಮೇಲೆಲ್ಲ ಚಿಮಣಿನಿ ಹಾಕೊಂಡಿರು. ಬಾಳ ತೆಗಿಯಕ್ಕೆ ಇದ್ರು. ಮತ್ತು ಬಾಳ ತೆಗಿಲಿ ಕೈ ಕುಳಿಯಂಗಿಲ್ಲ. ನೋಡುವ ಹೇಳಂಗೆ ಹೇಳ್ತಾನೆ, ಈ ಬಾಗಿಲ ಪಡ್ಕ ನನ್ನ ಕಣ್ಣಾಗ ಏನೂ ಕಾಣಂಗಿಲ್ಲ. ಇವತ್ತು ಬೆಂಡು ಮುರಿದಂಗೆ ಮುಗಿಸ್ತದೆ. ಸುಮ್ಮ ಬಾಣ ತೆಗಿ, ಬೆಂಡು ಮುರಿದಂಗೆ ಮುಗಿಸ್ತಿ ಅಂದ್ರೆ ಹ್ಞೂ ಅನ್ನೆ. ನೀವು ಯಾವ ಅಂದ್ರು ನಾನು ಮತ್ತು ಈಕೆ ಏನು ಮಂಗಳ ಈಕೆ ಎಲ್ಲಾದ್ರೂ ಬಡದು ತಾಯಿ ಕೇಳಿದೆ. ಇಲ್ಲೇ ಎತ್ತು ಅಟ್ಟೆ ತಾಯಿ ಕೇಳಿದೆ. ಗೊತ್ತಾ? ಅವ್ನು ನೋಡ್ದ, ಏನಿದು ನೀನು ನೆನಪತ್ತಂತಂಗೆ ಏನು ಏನ ಅಂದ್ರು. ನಾನು 10ನೇ ಸಾಲಿದ್ನಿ. ಹತ್ತನಾಗ ನಿನ್ನ ಮನೆ ಇತ್ತಲ್ಲ, ವೆಂಕಟಪ್ಪ ಹೋಗ್ತೈತಿ. ಅಲ್ಲಿ ನಾನು ಹಾದು ಹೋಗುವಾಗ ನಿನ್ನ ಕಾಯ್ತಂತ ಹೇಳಿಲ್ಲ. ನಿನಗೆ ಮರಣ ಬಂದ ನಾನ ಕಾಯ ಅಂದಿಲ್ಲ, ಅವನ ನಾ. ಇದು ನಿನಗೆ ಹ್ಯಾಂಗೆ ಗೊತ್ತಾಗ್ತದ? ಹಿಂದಿನ ತಂದ್ರೆ ನಿನಗೆ ನನಗೆ ಸಂಬಂಧ ತಂಗಿ, ಈ ಜನ್ಮಕ್ಕೆ ನೀನು ಭಕ್ತರಾಗಬೇಕಾಯ್ತು, ನಾನು ಗುರು ಆಗ್ಬೇಕಾಯ್ತು. ಅದಕ್ಕಾಗಿ ನೀನು ಕಾಯಕ ಬಂದನಿ. ಎಲ್ಲಿಗೆ ಅನ್ನೋದು ಆ ಗಂಡನ ಅವ ಬರಂಗಿಲ್ಲ, ಈಗ ಭಾಳ ಕುಡ್ದಾನ. ಮುಂದಾಕಿ ಯಪ್ಪ ಇಷ್ಟೆಲ್ಲ ಆತು, ನನಗೆ ಇರ್ಲಾಕ ಮನೆನೇ ಇಲ್ಲ ಅಂದ. ಮನೆ ಕೊಡ್ತಾನೆ, ನಿನ್ನ ಕಸ ಹೊಡ್ಯಾಕ ದಿಕ್ಕೆಲ್ಲ ಆಯ್ತು ನೋಡು, ಅಷ್ಟು ದೊಡ್ಡ ಮನೆ ಕೊಡ್ತಾನೆ. ಈಗ ಹತ್ರ ಮನೆ ಕಟ್ಸ್ಯಾಳು, ಆಕೆ ಕಸ ಹೊಡೆದು ನೀಗಂಗಿಲ್ಲ, ಅಷ್ಟು ದೊಡ್ಡ ಮನೆ ಐತಿ. ಆದ್ರೆ ಹಿಂಗೆ ಬಂದ ಭಗವಂತ ಕಾದಾನ ನೋಡು, ನೆನಪಿಟ್ಟ ಭಕ್ತಿ ಮಾಡಂಗಿಲ್ಲ, ಹೊಳ್ಳಿಂದ ಕಸ್ಕೋತಾನ. ಯಾವಾಗಲೂ ಕೊಟ್ಟ ಗುರುವಿನ ನಾವು ಉಪಕಾರ ಮಾಡಿದ ಮಂದಿನ ನಾವು ಭೂಮಿ ಮೇಲೆ ಹಿಡ್ಕೊಂಡು ಹೋಗ್ಬೇಕು. ಅದಕ್ಕೆ ಅವನು ಧ್ಯಾನ ಬಿಡಬೇಡ, ಅವನು ಧ್ಯಾನ ಮಾಡು. ಇಲ್ಲಿ ಸಾಕ್ಷಾತ್ ತಿರುಪತಿ ವೆಂಕಟೇಶ ಇಲ್ಲಿ ಗುಡಿಗೆ ಬಂದು ಹೋಗೋದು ನಾವು ನೋಡೇವಿ 1975. ಈ ಹೊಳೆದಂಡಿಗೆಲ್ಲ ಮಹಾತಪಸ್ಸುಗಳು ಗಡ್ಡ ಬಿಟ್ಕೊಂಡು ತಮ್ಮ ತಮ್ಮೊಳಗೆ ಲಿಂಗ ಇಟ್ಕೊಂಡು ಈ ಹೊಳೆದಂಡಿಗೆಲ್ಲ ತಪಸ್ಸುಗಳು ಜಾಗ ಐತೆ. ಇದು ತಪಸ್ಸಿನ ಜಾಗ, ಇದು ನಿಂದಾಡೋ ಜಾಗ ಅಲ್ಲ, ತೊಡಗು ಮಾಡೋ ಜಾಗ ಅಲ್ಲ, ಸೋಲು ಹೇಳುವ ಜಾಗ ಅಲ್ಲ. ತಪಸ್ಸು ಮಾಡಿ ಜೀವನ ಮುಕ್ತಿ ಹೊಂದುವಂಥ ಭಾವನತಿ ಜಾಗದಾಗ ನೀವೆಲ್ಲರೂ ಜ್ಞಾನಿಗಳಾಯ್ತು. ಇಷ್ಟು ಹೇಳಿ ನಮಸ್ಕಾರ. ಅವನು ಮೇಘರಾಜ ಒಂದು 10 ಮಿನಿಟ್ ಗಪ್ಪ ಹಾಕೋಣ ಅನುಗುಣ ಅಷ್ಟು ಬಂದ ವಾದ. ಅವನು ಖುಷಿ ಆದ. ಯಾಕಂದ್ರೆ ನಿಮ್ಮನ್ನ ಒಟ್ಟ ಸಿಂಬಡಿಸಿದ. 50 ಸಿಂಬಡಿಸ್ತಾರಲ್ಲ ನೀರು, ಆ ನೀರು ಸುರಿದು ಹೋದ ಮನೆಗಳು ಬರಾಕತ್ತಾಗ ಈ ನೀರು ಸುರಿದು ಉದ್ಧಾರ ಆಯ್ತು ನಾವು. ಇಷ್ಟು ಹೇಳಿ ನಮಸ್ಕಾರ.